ನಮಸ್ಕಾರ ವೀಕ್ಷಕರೇ, ಹಲೋ ಫೋನ್ ಇನ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮಿತಾ. ತಾಯಿಯನ್ನು ಎರಡಕ್ಷರದಲ್ಲಿ ಇಡೀ ಲೋಕದ ವ್ಯವಹಾರವೇ ಹುದುಗಿದೆ. ತಾಯಿಯನ್ನು ಜನನಿ, ಮಾತೆ, ಜನಯತ್ರಿ ಎಂಬ ಹೆಸರುಗಳಿಂದ ಕರೆಯಲಾಗುತ್ತದೆ. ಸರಿ ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದ ವಿಷಯ ಅಮ್ಮನಿನ್ ಅಮ್ಮನ ಮಾತು ಅಥವಾ ಅಮ್ಮನ ಹಾಡನ್ನು ಹಾಡಬಹುದು. ಓಕೆ, ಇವಾಗ ನಮ್ ಲೈನಲ್ಲಿ ಯಾರು ಕಾಲರ್ ಇದ್ದಾರೆ ಅಂತ ನೋಡುವ. ಓಕೆ, ಒಬ್ರು ಓಕೆ ಒಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ,
ಹಲೋ, ನಮಸ್ತೆ.
ನಮಸ್ತೆ.
ಯಾರಿದು?
ಸುಜ್ಞಾನ್.
ಸುಜ್ಞಾನ್, ಎಲ್ಲಿಂದ? ಕಡೆಗೋಳಿ.
ಹ್ಮ್, ಆ ಕಡೆಗೋಡು.
ಸುಜ್ಞ ಸುಜ್ಞಾನ್ ನಮ್ಮ ಆ, ಪ್ರತಿಯೊಂದು ನಮ್ಮ ಕಾರ್ಯಕ್ರಮದಲ್ಲಿ ಕೂಡ ಸುಜ್ಞಾನ್ ಭಾಗವಹಿಸ್ತಾರೆ. ಹಾಗೆ ನಮ್ಗೆ ಗೊತ್ತಲ್ವಾ ಎಲ್ಲಿಂದ ಕಾಲ್ ಮಾಡ್ತಿರೋದು ಅಂತ ಅಲ್ವಾ?
ಹೌದು.
ಓಕೆ ಸುಜ್ಞಾನ್, ಸುಜ್ಞಾನ್
ಹಲೋ.
ಹಲೋ, ಏನ್ ಮಲಗಿದ್ರಾ? ಊಟ ಮಾಡಿ ಮಲಗ್ಲಿಲ್ವಾ?
ಆ ಇಲ್ಲ.
ಇಲ್ಲ, ಹಲ್ ಇದು ಹಲೋ ಫೋನ್ ಇನ್ ಕಾರ್ಯಕ್ರಮಕ್ಕೆ ಟೈಮ್ ನೋಡ್ತಾ ಇದ್ರ ಅಂತಲ್ಲ.
ಹೌದು.
ಹ್ಮ್ ಮತ್ತೆ ಸುಜ್ಞಾನ್,
ಆ
ಹಾ, ಗಣಪತಿ ಚ- ಇದು ಚೌತಿ ಎಲ್ಲ ಮುಗೀತಾ ಅಲ್ಲಿ?
ಆ, ಮುಗೀತು.
ಹ್ಮ್ ತುಂಬಾ ಗ್ರ್ಯಾಂಡ್ ಆಗಿತ್ತಲ್ಲ ಆಚೆ ಚೌತಿ.
ಹೌದು.
ಓಕೆ, ಏನಿತ್ತು ಇವತ್ತು ಪದಾರ್ಥ ಸ್ಪೆಷಲ್? ಸಾಂಬಾರ್. ಓಕೆ ಸುಜ್ಞಾನ್, ವಿಷಯಕ್ಕೆ ಬರುವನಾ?
ಆ ಹಾ.
ಇವತ್ತಿನ ನಮ್ಮ ಕಾರ್ಯಕ್ರಮದ ವಿಷಯ ನಿಮ್ಗೆ ಗೊತ್ತಿದ್ಯಾ?
ಹಾ, ಗೊತ್ತುಂಟು. ಅಮ್ಮಂದು ಅಮ್ಮಂದ ಬಗ್ಗೆ ಮಾತಾಡಿದ್ದು, ಅಮ್ಮಂದು ಹಾಡು ಹೇಳಿ.
Very good, very good. First ಯಾವ್ದು ಹೇಳ್ತೀರಾ?
ಹಾಡು.
ಹಾಡಿ.
ಅಮ್ಮ ನನ್ನೀ ಜನುಮ, ಅಮ್ಮ ನನ್ನ ತಾಳಮ್ಮ, ಅಮ್ಮ ನನ್ನ ಸಮ, ಅನ್ನ ನೀನೆ ಅಮ್ಮ, ನನ್ನ ಲಾಲಿ ಪದ ನನ್ನ ಆಳೊಳಗೆ ಸದಾ ನೆನಗ್ಯಾನುವೆ ಅಮ್ಮ, ಅಮ್ಮ ಸೇರಿಸಿದ ನೆನಪೇ ಸೇರಿದಮ್ಮ, ಅಮ್ಮ, ಅಮ್ಮ ನನ್ನೀ ಜನುಮ ನಿನ್ನ ಬದಲಾದಿಗಮ್ಮ. Thank you.
Sujna, ನಿನ್ ಜೊತೆ ಧ್ವನಿಗೂಡಿಸಿದ್ ಯಾರು? ಅದ್ ನಿನ್ ಫ್ರೆಂಡಾ?
ಅಮ್ಮ.
ಅಮ್ಮ ಅಮ್ಮ ನಿನ್ ಫ್ರೆಂಡೇ ಆಗಿದ್ದಾರೆ ನೋಡು ಬಿಡು, ಗೊತ್ತಾಯ್ತು ಬಿಡು, ಫಸ್ಟ್ ಅಲ್ಲೇ ಗೊತ್ತಾಯ್ತು ನಿಂಗೆ ಧ್ವನಿಗೂಡಿಸಿದ್ದು ಫ್ರೆಂಡ್ ಆಗಿ ಕೂಡ ಅಲ್ವಾ?
ಹೌದು.
ಹ್ಮ್ ತುಂಬಾ ಚೆನ್ನಾಗಿರುವಂತಹ ಹಾಡನ್ನು ತುಂಬಾ ಚೆನ್ನಾಗಿ ಹಾಡಿದ್ದಿ ಸುಜ್ಞಾನ್.
Thank you.
ಅಮ್ಮ ನಾನು ತುಂಬಾ ಇಷ್ಟ ಪ್ರೀತಿಸ್ತೀಯಲ್ಲ?
ಹೌದು.
ಹ್ಮ್, ಈ ಹಾಡು ಯಾರಿಗೋಸ್ಕರ ನೀನು ಹಾಡಿದ್ದು?
ಅಮ್ಮ.
ಅಮ್ಮನಿಗೋಸ್ಕರ ಅಲ್ವಾ? ಅ- ಅಮ್ಮ ಯಾವ ರೀತಿ ಬೆಳೆಸಿದ್ದಾರೆ ಸುಜ್ಞಾನನ್ನು? ಆ, ಪೆಟ್ಟು ಕೊಟ್ಟು ಜೋರ್ ಮಾಡಿಕೊಂಡೇ ಆ, ಬೆಳೆಸಿದಾರ, ಮುದ್ದು ಮಾಡ್ಕೊಂಡು ಬೆಳೆಸಿದ್ರಾ?
ಪೆಟ್ಟು ಕೂಡ ಕೊಡ್ತಾರೆ ಚೂರು.
ಹೌದಾ? ಅದು ಯಾವ್ದಕ್ಕೆ ಅಂತೆ ಪೆಟ್ಟು ಕೊಡುದು?
ತಪ್ಪು ಮಾಡಿದ.
ಬುದ್ಧಿಗೆ ಅಲ್ವಾ?
ಹಾ.
ಹ್ಮ್ ಎಷ್ಟು ಪ್ರೀತಿಸ್ತಿ ಅಮ್ಮನನ್ನು?
ಜಾಸ್ತಿ.
ಓ, ಜಾಸ್ತಿ ಪ್ರೀತಿಸ್ತಿ ಅಲ್ವಾ?
ಹ್ಮ್.
ಹ್ಮ್ ಹ್ಮ್ ಮತ್ತೆ ಏನ್ ಹೇಳ್ತಿ ಅಮ್ಮನ ಬಗ್ಗೆ ಮಾತಾಡು.
ಅಮ್ಮ ಅಂದ್ರೆ ನಂಗೆ ಇಷ್ಟ.
ಹಾ, ಮತ್ತೆ?
ಅಮ್ಮ ಅಂದ್ರೆ ನನ್ನ ಅಮ್ಮ ಅಂದ್ರೆ ನನ್ನನ್ನು ಬೆಳೆಸಿದವರು.
ಆ ಹಾ ಹಾ.
ಅಮ್ಮ ಅಂದ್ರೆ ನನ್ನ ಪ್ರಾಣ, ಜೀವ.
ಅಯ್ಯೋ, ಆ ಹಾ.
ಅಮ್ಮ ಅಂದ್ರೆ ನನಗೆ ತುಂಬಾ ಇಷ್ಟ.
ತುಂ
ಬಿದ್ದಿದಾಗೆಲ್ಲ ಅಮ್ಮ ಅಂತ ನಾವು ಕಿರಿಚ್ತೇವೆ. ಆಗ ಅಮ್ಮ ಅಮ್ಮ ನಮ್ಗೆ ಬ್ಯಾಂಡೇಜ್ ಹಾಕ್ತಾರೆ.
ಹೌದಾ?
ಹೌದು.
ಹೌದು, ಬ್ಯಾಂಡೇಜ್ ಹಾಕ್ತಾರೆ ತುಂಬಾ. ಅವರು ಕೂಡ ಜೋರ್ ನೋವಾಗಿದ್ರೆ ಅಮ್ಮ ಕೂಡ ಕೂಗ್ತಾರಲ್ಲ, ಕಣ್ಣಲ್ಲಿ ನೀರ್ ಬರ್ತದಲ್ಲ.
ಅಮ್ಮ ನನಿ ನನಗೆ ಜ್ವರ ಬರುವಾಗ ಎಷ್ಟು ಟೆನ್ಷನ್ ಮಾಡ್ತಾರೆ.
ಹೌದಪ್ಪ, ಏನೆಲ್ಲ ಮಾಡ್ತಾರಪ್ಪ ಜ್ವರ ಬಂದ್ರೆ.
ಮಲಗುದೇ ಇಲ್ಲ.
ಮಲಗುದಿಲ್ಲ. ಸುಜ್ಞಾನ್ಗೆ ಆ ಜ್ವರ ಬಂದಿದ ಅಂತ ಗಡಿ ಗಡಿ ನೋಡ್ತಾ ಇರ್ತಾರೆ, ಬಿಸಿ ಉಂಟ ಮೈ ಅಂತ ಅಲ್ವಾ?
ಹೌದು.
ಆಮೇಲೆ ಆ, ಊಟ ಮಾಡ್ಲಿಕ್ಕೆ ಆಗದಿದ್ರು ಅಮ್ಮ ಹೇಗಾದ್ರೂ ಮಾಡಿ ಮಗ್ ಕೊಡ್ತಾರ, ಬಾಯಿಗೆ ಕೊಡ್ತಾರಲ್ಲ ಅನ್ನ.
ಹೌದು.
ಹ್ಮ್ ಹ್ಮ್
ಅಮ್ಮ ಕೆಲ ನನಗೆ ಜ್ವರ ಬಂದ್ರೆ ಅಮ್ಮ ಕೆಲಸಕ್ಕೇನೆ ಹೋಗುದಿಲ್ಲ.
ಅಷ್ಟು ಹೌದಪ್ಪ, ಮನೆಯಲ್ಲಿ ಅಮ್ಮವೇ ಕೇರ್ ಆಗಿ ತಕೊಳ್ತಾರೆ. ಯಾಕಂದ್ರೆ ಅಪ್ಪ ಕೆಲ್ಸಕ್ಕೆ ಹೋಗ್ತಾರೆ ಅಲ್ವಾ, ಅಪ್ಪ ಹತ್ರ ಆ, ಇರ್ಲಿಕ್ಕೆ ಸಾಧ್ಯ ಇಲ್ಲ, ದುಡಿಬೇಕಲ್ವಾ, ಅಮ್ಮನವರೇ ನೋಡುದಲ್ವಾ?
ಹೌದು. ಅಪ್ಪ ಕೂಡ ಅಪ್ಪ ಕೂಡ ನಂಗೆ ಇಷ್ಟ, ಜಾಸ್ತಿ ಇಷ್ಟ, ಇಬ್ರು ಕೂಡ.
ಹೌ ಇಬ್ರು ಒಂದೇ ತರ ಅಲ್ಲ ಸುಜ್ಞಾನ್, ವೆರಿ ಗುಡ್. ಹೌದು. ಆ ಹಾಗೆ ಆದ್ರೆ ನಮ್ಮ ಹತ್ರದಲ್ಲಿ, ನಿನ್ನ ಹತ್ರದಲ್ಲೇ ನಿನ್ನನ್ನು ಕೇರ್ ಆಗಿ ತ- ನೋಡ್ತಾ ಇರುದು ಅಮ್ಮ ಅಲ್ವಾ?
ಹೌದು.
ಹ್ಮ್ ಹೌದು.
ಹಲೋ.
ಹಾ ಹಲೋ, ಹೇಳು ಸುಜ್ಞಾನ್. ಮತ್ತೆ
ಮತ್ತೆ ಏನ್ ಕೊಡ್ಲಿಲ್ಲ.
ಹಾಗೆ ತುಂಬಾ ಇಷ್ಟಪಡ್ತೀಯ ಅಮ್ಮ ನನ್ನಲ್ವಾ?
ಹೌದು.
ಓಕೆ, ಇಷ್ಟೇ ಹೇಳ್ತೀಯಾ?
ಹಾ.
ಬೇರೆ ಏನ್ ಮಾತಿಲ್ಲ? ಅಷ್ಟ್ರಲ್ಲೇ ಎಲ್ಲ ಬಂದು ಹೋಯ್ತಲ್ವಾ?
ಹೌದು.
ಎಲ್ಲಾ ಮಾತುಗಳ ಅದ್ರಲ್ಲೇ ಬಂತಲ್ವಾ? ಅಮ್ಮ ಅಂದ್ರೆ ತುಂಬಾ ಇಷ್ಟ ಅಲ್ವಾ?
ಹೌದು.
ಓಕೆ ಸುಜ್ಞಾನ್, ತುಂಬಾ ಚೆನ್ನಾಗಿ ಮಾತಾಡಿದ್ಯಾ. ಹೀಗೆ ಕಾಲ್ ಮಾಡ್ತಾ ಇರು.
ಹಾ, thank.
Thank you.